ಚಿನ್ನು ಮತ್ತು ಕಣ್ಮರೆಯಾದ ಕರು. ಒಂದು ಚಿಕ್ಕ ಹಳ್ಳಿಯಲ್ಲಿ ಚಿನ್ನು ಎಂಬ ಸಂತೋಷಿ ಹುಡುಗನಿದ್ದ. ಒಂದು ಬೆಳಗ್ಗೆ ಅವನ ತಾಯಿ ಹೇಳಿದಳು, ಚಿನ್ನು, ಇಂದು ನಮ್ಮ ಕರನ್ನು ನೀನು ನೋಡಿಕೊಳ್ಳಬೇಕು. ಅದು ಎಲ್ಲಿಗೆ ಓಡಿ ಹೋಗದಂತೆ ಜಾಗರೂಕನಾಗಿರು. ಚಿನ್ನು ಸಂತೋಷದಿಂದ ತಲೆಯಾಡಿಸಿ ಹೇಳಿದನು, ಚಿಂತಿಸಬೇಡಿ ಅಮ್ಮ, ನಾನು ಕರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಚಿನ್ನು ಅಂಗಳದಲ್ಲಿ ನಿಂತುಕೊಂಡೇ ತನ್ನ ಲೋಕದಲ್ಲೇ ಆಟವಾಡುತ್ತಿದ್ದ. ಆದರೆ ಏಕಾಏಕಿ ಸುತ್ತಮುತ್ತ ನೋಡಿದಾಗ, ಅಯ್ಯೋ, ಕರು ಕಾಣಿಸಲಿಲ್ಲ. ಅವನ ಹೃದಯ ಧಡಕ್ಕಂದಿತು. ಆತಂಕದಿಂದ ಕೂಗಿದನು, ಕರು ಎಲ್ಲಿದ್ದೀಯಾ, ಹಿಂದಿರುಗು ಎಂದು ತಡ ಮಾಡದೆ ಓಡತೊಡಗಿದನು. ಮೊದಲು ಕಾಡಿನ ಕಡೆಗೆ ಓಡಿದ. ಎತ್ತರದ ಮರಗಳು, ಹಕ್ಕಿಗಳ ಕೂಗು, ಕೋತಿಗಳ ಕಿರುಚಾಟ್. ಆದರೆ ಕರು ಎಲ್ಲಿಯೂ ಕಾಣಿಸಲಿಲ್ಲ. ಆಗ ಚಿನ್ನು ಪಂಚಾಯತ್ ತಲಕ್ಕೆ ಓಡಿದ. ಅಲ್ಲಿ ಇದ್ದ ಹಿರಿಯರ ಬಳಿಗೆ ಹೋಗಿ ನಿಟ್ಟುಸಿರಿಟ್ಟು ಹೇಳಿದನು, ನಮ್ಮ ಕರು ಕಾಣೆಯಾಗಿದೆ, ಏನು ಮಾಡ್ಲಿ? ಸರ್ಪಂಚ್ನು ಮೃದುವಾಗಿ ಹೇಳಿದನು, ಹೆದ್ಬೇಡ ಚಿನ್ನು, ಊರ್ನಲ್ಲೇ ಕೇಳು, ಯಾರಾದ್ರೂ ನೋಡಿರ್ಬಹುದು, ಹುಡುಕುದನ್ ಬಿಡ್ಬೇಡ. ಅದರ ಮಾತಿನಿಂದ ಚಿನ್ನುಗೆ ಧೈರ್ಯವಾಯಿತು. ಅವನು ಹತ್ತಿರದ ಅಂಗಡಿಗೆ ಹೋದ. ಅಲ್ಲಿ ಅಂಗಡಿಯ ಮಾಲೀಕಿ ನಗತಾ ಹೇಳಿದಳು, ನಿನ್ನ ಕರು ಇತ್ತೀಚೆಗೆ ಆ ದಾರಿಗೆ ಹೊಲದ ಕಡೆಗೆ ಓಡಿತು. ಅದನ್ನು ಕೇಳಿ ಚಿನ್ನು ಸಂತೋಷದಿಂದ ಹೊಲದ ಕಡೆಗೆ ಓಡಿದ. ಹೊಲದಲ್ಲಿ ಹಸಿರು ಹುಲ್ಲನ್ನು ತಿಂದು ಕುಳಿತಿದ್ದ ಕರನ್ನು ನೋಡಿ ಅವನು ಕೈ ತಡ್ತಾ ಹರ್ಷದಿಂದ ಕೂಗಿದನು, ಇಗೋ ನೀನು, ನಾನು ನಿನ್ನನ್ನು ಹುಡುಕಿದೆ. ಹೀಗೆ ಸಂತೋಷದಿಂದ ಕರನ್ನು ಮನೆ ಕಡೆ ಕರೆದುಕೊಂಡು ಬಂತನು. ಮನೆಯ ಬಾಗಿಲಲ್ಲಿ ತಾಯಿ ಕಾದಿದ್ದಳು. ಚಿನ್ನು ಓಡಿ ಬಂದು ಎಲ್ಲವನ್ನೂ ವಿವರಿಸಿದನು. ಕರು ಹೇಗೆ ಓಡಿತು, ಹೇಗೆ ಹುಡುಕಿದನು, ಕೊನೆಗೆ ಹೇಗೆ ಕಂಡುಕೊಂಡನು. ತಾಯಿ ಅದನ್ನು ಕೇಳಿ ಸಂತೋಷದಿಂದ ನಿಟ್ಟುಸಿರು ಬಿಟ್ಟು ಹೇಳಿದಳು, ಶಬಾಷ್ ಚಿನ್ನು, ಇಂದು ನೀನು ತುಂಬಾ ಜವಾಬ್ದಾರಿಯಾಗಿದ್ದೀಯ. ಆ ಸಂಜೆ ಮನೆ ತುಂಬಾ ಸಂತೋಷದಿಂದ ತುಂಬಿತು.